ಎಲ್ರಿಗೂ ನಮಸ್ಕಾರ. ಮೊನ್ನೆ ಉದಯವಾಣಿ ಪೇಪರ್ ಓದ್ತಾ ಇದ್ದೆ. ಚಿತ್ರರಂಗಕ್ಕೆ ಶಾಕಿಂಗ್ ನ್ಯೂಸ್ ಏನಂದರೆ, ಮಲಯಾಳಂದು ಸಿನಿಮಾ ಎಂಪೂರ್ಯಾರ್ ಅಂತೇನೋ ಐತೆ, ಮೋಹನ್ ಸರ್ ಮಾಡಿರೋ ಸಿನಿಮಾ, ಪೋಸ್ಟರ್ ಹೊಡೆದಿದ್ರು. ಪೋಸ್ಟರ್ ಮೇಲೆ ನೂರ ತೊಂಬತ್ತೆಂಟು ಶೋ ಹೌಸ್ಫುಲ್ ಇನ್ ಕರ್ನಾಟಕ ಅಂತ ಹೊಡೆದಿದ್ರು. ಅಂದರೆ ಹೌಸ್ಫುಲ್ ಇನ್ ಕೇರಳ ಅಲ್ಲ, ನೂರ ತೊಂಬತ್ತೆಂಟು ಶೋ ಹೌಸ್ಫುಲ್ ಇನ್ ಕರ್ನಾಟಕ. ಅದೇನೋ ಹೆಮ್ಮೆ ಪಡೋ ಒಂದು ವಿಷಯ ರೇಂಜಿಗೆ ಹೊಡೆದವ್ರೆ ಪೇಪರಲ್ಲಿ. ಬೇಜಾರಾಗೋಯ್ತು, ಉರ್ದೋಯ್ತು. ಬುಕ್ ಮೈ ಶೋ ಚೆಕ್ ಮಾಡಿದೆ, ಏನೋ ನಾಲ್ಕು ಭಾಷೆಯಲ್ಲಿ ಐತೆ ಸಿನಿಮಾ, ಹಿಂದಿ, ತೆಲುಗು, ಮಲಯಾಳಂ, ಕನ್ನಡ. ಮಲಯಾಳಂ ಅಂತ ಹೊಡೆದೆ, ಸ್ಕ್ರೋಲ್ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ. ಅಷ್ಟು ಸ್ಕ್ರೀನು, ಅಷ್ಟು ಶೋ, ಪ್ರತಿಯೊಂದು ಮಾಲಲ್ಲೂ ಪ್ರತಿಯೊಂದು ಸ್ಕ್ರೀನ್ಗಳು, ಪ್ರತಿಯೊಂದು ಶೋ ಅದೇ ಹಾಕೋರೆ, ಅದೇ ಹಾಕೋರೆ. ಕನ್ನಡ ಅಂತ ಹೊಡೆದೆ, ಕನ್ನಡ ಭಾಷೆಯಲ್ಲಿ ನಾಲ್ಕೇ ಥಿಯೇಟ್ರು, ಕರ್ನಾಟಕದಲ್ಲಿ ಕನ್ನಡದಲ್ಲಿ ನಾಲ್ಕೇ ಥಿಯೇಟ್ರು, ಕೇರಳ ತೆಲುಗು, ಹಿಂದಿ, ಮಲಯಾಳಂ ಭಾಷೆಯಲ್ಲಿ ಸಾವಿರಾರು ಥಿಯೇಟ್ರು. ಇದು ಕರ್ನಾಟಕನ, ತಮಿಳ್ನಾಡ, ಆಂಧ್ರನ, ಕೇರಳನ ಇದು? ಬೇಜಾರಾಗೋಯ್ತು. ಅಲ್ಲ, ಇವು ರಾಜಾಜಿನಗರ ನವರಂಗ್ ಥಿಯೇಟ್ರ್ ಇತ್ತಲ್ಲ ಸ್ವಾಮಿ, ಉತ್ತರಳ್ಳಿ ವೈಷ್ಣವಿ ಥಿಯೇಟ್ರ್ ಐತೆ, ಕೆಂಗೇರಿ, ಬಸವನಗುಡಿ, ಜೆ ಪಿ ನಗರ್, ಜಯನಗರ. ಇಲ್ಲೇನು ತಮಿಳವರು, ತೆಲುಗವರು, ಕೇರಳದವ್ರು ಅವರ, ಕರ್ನಾಟಕದವ್ರು ತಾನೇ ಇರೋದು. ಅಷ್ಟೊಂದು ಇದು ಇತ್ತು ಅಂದರೆ ಕನ್ನಡ ಭಾಷೆ ಯೂಸ್ ಮಾಡು, ನೂರ ತೊಂಬತ್ತೆಂಟು ಶೋ, ಒಂದು ಹತ್ತು ಶೋ ತೆಲುಗು ತಮಿಳ್ ಅವರ ಭಾಷೆ ಕೊಟ್ಬಿಡು ನೋಡಲಿ. ನೀನು ನೂರ ತೊಂಬತ್ತೆಂಟು ಶೋ ಮಲಯಾಳಮೇ ಕೊಟ್ಬಿಟ್ಟು, ನೂರ ತೊಂಬತ್ತೆಂಟು ಶೋ ತೆಲುಗೇ ಕೊಟ್ಬಿಟ್ಟು, ನೂರ ತೊಂಬತ್ತೆಂಟು ಶೋ ತಮಿಳೇ ಕೊಟ್ಬಿಟ್ಟು ಕನ್ನಡದ ನಾಲ್ಕು ಭಾಷೆ ಇದು ಮಾಡಿ ನಾಲ್ಕು ಶೋ ಕೊಡ್ತೀಯ ಅಂದರೆ ಭಾಷೆ ಹಾಳು ಮಾಡ್ಬೇಕಂತ ಫಿಕ್ಸ್ ಆಗ್ಬಿಟ್ಟಿದ್ದೀರ ನೀವೆಲ್ಲ. ಹಾಂ, ಭಾಷೆ ಹೆಂಗಾರ ಹೋಗ್ಲಿ, ಕನ್ನಡ ಭಾಷೆ ಹೆಂಗಾರ ಹೋಗ್ಲಿ, ದುಡ್ಡು ಮಾಡ್ಕೊಬೇಕು ಅಷ್ಟೇ. ದಯವಿಟ್ಟು ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬರು ಕಲಾವಿದರು, ಪ್ರತಿಯೊಬ್ಬರು ಟೆಕ್ನಿಷ್ ಟೆಕ್ನಿಷಿಯನ್ಸು ಬದಲಾಗ್ರಿ. ಮುಂದೆ ಇಲ್ಲಿರೋ ಡಿಸ್ಟ್ರಿಬ್ಯೂಟ್ರು, ಇಲ್ಲಿರೋ ಪ್ರೊಡ್ಯೂಸರ್ ಅಂದರೆ ಎಲ್ಲರೂ ಅಲ್ಲ, ಒಳ್ಳೆಯವರು ಅವರೇ. ಕೆಲವು ಜನ ಯಾವ ಹೀರೋ ಮನೆ ಮುಂದೆನೂ ಹೋಗಲ್ಲ, ಯಾವ ಕನ್ನಡ ಸಿನಿಮಾನು ಮಾಡಲ್ಲ, ಹಂಗಾಗ್ಬಿಡುತ್ತೆ. ಬೇರೆ ಸಿನಿಮಾಗಳು ತಂದು ತಂದು ದುಡ್ಡು ಮಾಡ್ಕೊಂಬರ್ತಾರೆ. ಇದು ಮೊದಲಲ್ಲ ಸ್ವಾಮಿ, ಪುಷ್ಪ ಟು ಹಂಗೆ ಮಾಡಿದ್ರು. ಗಾಂಧಿನಗರಲ್ಲಿ ಮೂರು ಮೇನ್ ಥಿಯೇಟ್ರು, ಸಾವಿರ ಸ್ಕ್ರೀನು ಪ್ಲಸ್ಸು, ಆಮೇಲೆ ಗೇಮ್ ಚೇಂಜರು. ಎಲ್ಲ ಸಿನಿಮಾಗಳು ತಮಿಳು, ಹಿಂದಿ ಎಲ್ಲ ಸಿನಿಮಾಗಳು ಹಿಂಗೆ ಮಾಡ್ತಾರೆ. ಬಟ್ ಯಾರು ಕೇಳ್ತಾ ಇಲ್ಲ. ಹೇಳಿ, ಪ್ರಶ್ನೆ ಮಾಡಿ, ಉತ್ತರ ಹುಡ್ಕೋದಲ್ಲ, ಪ್ರಶ್ನೆ ಮಾಡಿ. ಯಾಕಂದರೆ ಇಲ್ಲಿರೋ ಕಲಾವಿದರಿಗೆ ಉಳಿಗಾಲ ಇರಲ್ಲ ಪಕ್ಕ. ನನಗೆ ಯಾಕಂದ್ರೆ ಸಖತ್ ಬೇಜಾರಾಗೋಯ್ತು. ಎಲ್ಲ ಇದು ಒಂದ್ಸತಿ ಅಲ್ಲ ಸ್ವಾಮಿ, ಎಲ್ಲ ಸಿನಿಮಾలు ಹಿಂಗೆ ಮಾಡ್ತಾವ್ರಂದ್ರೆ ಭಾಷೆ, ಕನ್ನಡ ಭಾಷೆನ ಹಾಳು ಮಾಡ್ಬಿಡ್ತೀವಿ, ನಾವೇ ಹಾಳು ಮಾಡ್ಬಿಡ್ತೀವಿ. ಒಂದು ಅಷ್ಟು ಶೋ ಹಾಕಿದ್ರು ಕೂಡ ನೂರ ತೊಂಬತ್ತು ಶೋ ಇಲ್ಲಿರೋ ಜನನ ಬುಕ್ ಮಾಡ್ತಾ ಇರೋದು, ಹೌಸ್ಫುಲ್ ಆಗ್ತೈತೆ. ಇಲ್ಲಿರೋ ಜನ ಬದಲಾಗ್ತಾ ಇಲ್ಲ. ಮೊದಲು ಯಾಕೆ ಬುಕ್ ಮಾಡ್ತೀರಾ ಪ್ರಶ್ನೆ ಮಾಡಿ. ಏನೋ ತೆಗ್ರ ಬುಕ್ ಮೈ ಶೋ, ಏನೋ ಎಲ್ಲ screen housefull, almost full, almost full.
ಇಲ್ಲಿರೋ ಜನನೂ ಬದಲಾಗ್ತಾ ಇಲ್ವಲ್ಲ? ಕೇಳಿ, ಪ್ರಶ್ನೆ ಮಾಡಿ. ಕನ್ನಡ ಭಾಷೆ ಉಳಿಸ್ಬೇಕು ನಾವು. ಜನ ದುಡ್ಡು ಮಾಡ್ಕೊಂಡು ಮಾಮೂಲಿ ಇದ್ದೇ ಇರುತ್ತೆ. ಡಿಸ್ಟ್ರಿಬ್ಯೂಟರ್ ಪ್ರೊಡ್ಯೂಸರ್ ದುಡ್ಡು ಮಾಡ್ಕೊಂಡೆ ನಮಗೆ ಜನಗೆ ಹೆಲ್ಪ್ ಮಾಡ್ತಾನ, ಇನ್ನೊಂದು ಸಿನಿಮಾ ಮಾಡ್ಬೋದು ಅಷ್ಟೇ. ಜನರಿಗೆ ಉಪಯೋಗ ಇಲ್ವಲ್ಲ? ನಮ್ಮ ದುಡ್ಡು ನಮ್ಮ ದುಡ್ಡು ಮೇಲೆ ಗ್ಯಾರಂಟಿ ಮೇಲೆ ತಾನೇ ಅವ್ನು ತಂದು ಈ ರೀತಿ ಸ್ಕ್ರೀನ್ಗಳು ಹಾಕೋದು. ಇಲ್ಲಿರೋ ಜನನೇ ಬುಕ್ ಮಾಡಲಿಲ್ಲ ಅಂದರೆ ಕಮ್ಮಿ ಆದ್ರೆ ಅವನು ಯಾಕೆ ಸ್ಕ್ರೀನ್ ಬಿಡ್ತಾನೆ ಹೇಳಿ? ಫಸ್ಟ್ ಇಲ್ಲಿರೋ ಜನ ಬದಲಾಗ್ರಿ, ಬದಲಾಗ್ರಿ. ಈಗ ಟಿ ವಿಲಿ ಆಗಲೇ ಕನ್ನಡ ಸಿನಿಮಾ ಇಲ್ಲ, ಕನ್ನಡ ಸೀರಿಯಲ್ ಇಲ್ಲ, ಬೇರೆ ಭಾಷೆ ಸಿನಿಮಾಗಳೇ ಓಡ್ತಾ ಐತೆ. ಅದನ್ನೇ ನೋಡ್ತಾರೆ ಮಕ್ಕಳು, ಅದನ್ನೇ ಇಷ್ಟಪಡ್ತಾರೆ. ಇಷ್ಟಪಟ್ಟ ಮೇಲೆ ಆ ಹೀರೋ ಫಾಲೋಅಪ್ ಮಾಡ್ತಾರೆ. ಅಯ್ಯೋ ಯಾರೋ ಚೆನ್ನಾಗಿ ಮಾಡೋನು ಹೀರೋ, ಅವ್ನು ಯಾರು ಏನು ನೆಕ್ಸ್ಟ್ ಸಿನಿಮಾ ಬಂದು ನೋಡ್ತಾರೆ. ಹಂಗಾಗೈತೆ. ಮುಂದೆ ಥಿಯೇಟ್ರಿಗೆ ಥಿಯೇಟ್ರಿಗೆ ಏನು ಇವಾಗಲೇ ಬರ್ತೈತೆ ಆಗಲೇ. ಇನ್ನು ಕರ್ನಾಟಕದಲ್ಲಿ ಬೆಂಗಳೂರು ಅನ್ನೋದು ಏನಾಗ್ಬಿಡುತ್ತೆ ಅಂದರೆ ತನ್ನ ಕನ್ನಡತನ ಕಳ್ಕೊಂಬಿಡುತ್ತೆ ಬೆಂಗಳೂರು. ಇನ್ನು ಹೋಗ್ತಾ ಹೋಗ್ತಾ ಇಲ್ಲಿ ಕನ್ನಡಿಗರೇ ಇಲ್ವಲ್ಲ, ಕನ್ನಡ ಕನ್ನಡ ಸಿನಿಮಾಗಳಿಲ್ಲ, ಕನ್ನಡ ಭಾಷೆ ಕನ್ನಡ ಸಿನಿಮಾಗಳಿಲ್ಲ, ಮಾಲಲ್ಲಿ ಕನ್ನಡ ಇಲ್ಲ, ಅಪಾರ್ಟ್ಮೆಂಟಲ್ಲಿ ಕನ್ನಡ ಇಲ್ಲ, ಕೆಲವು ಕಡೆ ಕನ್ನಡಗಳು ಕನ್ನಡ ಭಾಷೆನೇ ಇಲ್ಲ. ಕನ್ನಡ ಭಾಷೆ ಉಳಿಸೋ ಕೆಲಸ ಯಾರು ಮಾಡ್ತಾಯಿಲ್ಲ. ನವೆಂಬರ್ ಒಂದನೇ ತಾರೀಕು ಮಾತ್ರ ಆ ರಾಜ್ಯೋತ್ಸವ ಅಂತ ಅಷ್ಟೇ. ಆಮೇಲೆ ಕನ್ನಡ ಹೆಂಗಾರ ಹೋಗಲಿ, ಏನಾರ ಮಾಡ್ಕೊಳ್ಳಿ. ನಾವು ಚಿಕ್ಕ ಚಿಕ್ಕದಿಂದ ಹಿಡಿದ್ರೇ ಭಾಷೆ ಉಳ್ಸೋಕ್ಕಾಗೋದು. ಯಾಕಂದ್ರೆ ಆಗಿನ ಕಾಲದಿಂದ ಕಾಪಾಡ್ಕೊಂಬಂದವ್ರೆ ಭಾಷೆಯಲ್ಲಿರೋ ಜನ. ಈಗ ನಾವು ಅದನ್ನು ಕಾಪಾಡ್ಕೊಂಡು ಹೋಗಲಿಲ್ಲ ಅಂದರೆ ನಮಗೆ ಕನ್ನಡಿಗರಿಗೆ ಕನ್ನಡ ಭಾಷೆಗೆ ಉಳಿಗಾಲ ಇರಲ್ಲ. ಕರ್ನಾಟಕದಲ್ಲಿ ಬೆಂಗಳೂರು ಅನ್ನೋದು ಬೇರೆ ರಾಜ್ಯನೇ ಆಗ್ಬಿಡುತ್ತೆ. ಬೆಂಗಳೂರು ನಮ್ದು ಆಗೋದೇ ಇಲ್ಲ. ಏನಾಗುತ್ತೆ ಅಂದರೆ ಇಲ್ಲಿರೋ ಜನನೇ ತುಂಬಿ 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 ಇಲ್ಲಿರೋ ಅವ್ರ ಕಡೆಯವನ್ನ ಒಬ್ಬನ ಎಲೆಕ್ಷನ್ ಇಸ್ಬಿಡ್ತಾನೆ ಮುಂದಕ್ಕೆ, ಪಕ್ಕ ಎಲೆಕ್ಷನ್ ಇಸ್ಬಿಡ್ತಾರೆ, ಗೆಲ್ಸ್ಬಿಡ್ತಾರೆ. ಅವ್ರ ಕಡೆ ಗೆಲ್ಸ್ಬಿಟ್ಟು ಕರ್ನಾಟಕ ಬೆಂಗಳೂರು ಮಾತ್ರ ಕನ್ನಡ ಇರಲ್ಲ, ಹಂಗಾಗ್ಬಿಡುತ್ತೆ. ದಯವಿಟ್ಟು ಎಲ್ಲ ನಮ್ಮ ಮನಸ್ಸಿನ ನಮ್ಮ ಕೆಲಸಗಳು, ನಮ್ಮ ಬೇಜಾರು, ನಮ್ಮ ಸ್ವಾರ್ಥ ಎಲ್ಲ ಬಿಟ್ಟು ಈ ವಿಷಯವಾಗಿ ಯಾರೋ ಪ್ರಶ್ನೆ ಮಾಡಿ, ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ ಕೇಳಿ. ಯಾಕೆ ಮುಂದೆ ಇದೇ ಸಿನಿಮಾನ, ಇದೇ ಕನ್ನಡ ಸಿನಿಮಾಗಳನ್ನ ಅವ್ರ ನೆಲದಲ್ಲಿ ಹೋಗಿ ಈ ರೇಂಜಿಗೆ ರಿಲೀಸ್ ಮಾಡಿ ನೋಡೋಣ. ಯಾವುದೋ ಎರಡು ಸಿನಿಮಾ ಅಲ್ಲ, ಎಲ್ಲ ಸಿನಿಮಾ ಮಾಡಿ. ಇಲ್ಲ, ಮಾಡಲ್ಲ. ಯಾಕೆ? ದುಡ್ಡು ಬರಲ್ಲ ಸ್ವಾಮಿ, ಯಾರು ನೋಡ್ತಾರೆ? ಮತ್ತೆ ಇಲ್ಲಿ ನೀವು ಮಾಡ್ತಾರೆ ಸರಿನಾ? ಕನ್ನಡ ತಾಯಿ ಮೋಸ ಮಾಡಬೇಡಿ. ಯಾಕಂದರೆ ಇಲ್ಲೇನೇ ಇಲ್ಲಿಂದ ಎಷ್ಟೇ ಜನ ಹೋಗಿ ನೀವು ಎಷ್ಟೇ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಎಷ್ಟೇ ಸಿನಿಮಾ ಡಿಸ್ಟ್ರಿಬ್ಯೂಟರ್ ಮಾಡ್ತಾ ಇರಲಿ, ಎಷ್ಟೇ ಸಿನಿಮಾ ನೀವು ಆ್ಯಕ್ಟ್ ಮಾಡ್ತಾ ಇರಲಿ, ಮೂಲ ಕನ್ನಡ. ನಮ್ಮ ತಾಯಿ ನಾವು ಗೌರವ ಕೊಡಬೇಕು. ಆಮೇಲೆ ಪಕ್ಕದ ಮನೆ ತಾಯಿಗೆ. ನಮ್ಮ ತಾಯಿಗೆ ನಾವು ಸರಿಗೆ ಬಟ್ಟೆ ಒಗ್ಸಿಲ್ಲ, ಸರಿಗೆ ನಾವು ವಾಲೆ ಇಟ್ಟಿಲ್ಲ, ಸರಿಗೆ ನಾವು ಸರಿ ಮಾಡ್ದೇನೆ ನಮ್ಮ ತಾಯಿನ ಹೆಂಗ ಅರ್ಧಂಬರ್ಧ ಬಿಟ್ಬಿಟ್ಟು ಕಿತ್ತೋಗಿರೋ ಬಟ್ಟೆ ಹಾಕ್ಬಿಟ್ಟು ಬೇರೆ ತಂದೆ ತಾಯಿನ ಚೆನ್ನಾಗಿ ಸೂಪರಾಗಿ ತೋರಿಸಿದ್ರೆ ನಮ್ಮ ತಾಯಿಗೆ ಬೇಜಾರಾಗಲ್ವಾ? ಕನ್ನಡ ಮಾತಾಗಿ ಬೇಜಾರಾಗಲ್ಲ? ಕನ್ನಡ ಮಾತಾಗಿ ಬೇಜಾರಾಗುತ್ತೆ ತಾನೆ? ದಯವಿಟ್ಟು ಪ್ರಶ್ನೆ ಮಾಡಿ. ಇದು ಒಂದ್ಸತಿ ಎಲ್ಲ ಸ್ವಾಮಿ, ಎಲ್ಲ ಸಿನಿಮಾಗಳು ಹಿಂಗೆ ಆಗ್ತೈತೆ, ಯಾರು ಕೇಳ್ತಾನೆ ಇಲ್ಲ. ಹಾಂ, ಯಾರೊಬ್ರು ಕೇಳಿ ಪ್ರಶ್ನೆ, ಒಬ್ಬರಲ್ಲ ಪ್ರತಿಯೊಬ್ಬರು ಕೇಳಿ ಪ್ರಶ್ನೆ ಮಾಡಿ. ಇನ್ನೊಂದು, ಇಷ್ಟೇ ಶೋ ಬೇರೆ ರಾಜ್ಯ ಸಿನಿಮಾಗಳಿಗೆ ಅವ್ರ ಭಾಷೆಯಲ್ಲಿ ಇಷ್ಟೇ ಶೋ, ನೂರಲ್ಲಿ ಇಪ್ಪತ್ತು ಭಾಗ ಮಾತ್ರ ನಿಮ್ಮ ಶೋ, ಇನ್ನು ಎಂಬತ್ತು ಭಾಗ ಕನ್ನಡ ಶೋ ಇರಬೇಕು. ಇನ್ನೊಂದು ಮಾಲ್ಗಳಲ್ಲಿ ಎಲ್ಲ ಶೋ ಹಾಕ್ಬಿಡ್ತಾನೆ ಅವನೇನು ಮಾಲವನು, ಅವನಿಗೂ ಭಾಷೆ ಮೇಲೆ ಅಭಿಮಾನನೇ ಇಲ್ಲ. ನಮ್ಮ ಕನ್ನಡಿಗರೇ ಹೋಗೋದು, ಶಾಪಿಂಗೆಲ್ಲ ಹೋಗ್ತಾರೆ, ನಮ್ಮ ಋಣದಲ್ಲಿ ಇರೋದು ಅವನು ಎಲ್ಲ ಶೋ ಹಾಕ್ಬಿಡ್ತಾನೆ. ಹಾಕಂಗಿಲ್ಲ, ಇನ್ನು ಮೇಲೆ ಹಾಕಂಗಿಲ್ಲ, ಲಾಸ್ಟ್ ಆಗಬೇಕು. ಎಷ್ಟೇ ಹೌಸ್ಫುಲ್ ಆಗಲಿ ಮಾಡಿದ ದಿನ ನೋಡಲಿ ಅವರು, ಬಂದವರು ನೋಡ್ಕೊ, ಬರೋವರ ನೋಡು, ಏನು ಮೊದಲನೇ ದಿನನೇ ನೋಡ್ಬಿಡಕ್ಕ, ಮೊದಲನೇ ದಿನ ಎಲ್ಲ ತಿನ್ಬಿಡೋಕ್ಕಾಗತ್ತಾ? ಇಷ್ಟೇ ಶೋ ಕೊಡಬೇಕು, ಇಷ್ಟೇ ಶೋ ಇರಬೇಕು ಮಾಲಲ್ಲಿ. ಅವ್ರ ಭಾಷೆಯಲ್ಲಿ ನೂರಲ್ಲಿ ಎಂಬತ್ತು ಭಾಗ ಕನ್ನಡ ಭಾಷೆಯಲ್ಲಿ ಇರಬೇಕು. ಕನ್ನಡ ಭಾಷೆ ಡಬ್ಬಿಂಗ್ ಮಾಡು, ಕನ್ನಡದಲ್ಲಿ ಹೋಗಿ ನೋಡ್ತಾರೆ. ಇನ್ನು ಇಪ್ಪತ್ತು ಭಾಗ ಅವ್ರ ಭಾಷೆಯಲ್ಲಿ ಇರಬೇಕು. ನೀವೇನು ಮಾಡ್ತಾ ಇದ್ದೀರಾ? ತೊಂಬತ್ತು ಭಾಗ ಅವ್ರ ಭಾಷೆಯಲ್ಲಿ ಕೊಡ್ತಾ ಇದ್ದೀರಾ. ಓ, ನಾವು ಮಲಯಾಳಂ ಕಲೀರಿ, ನಾವು ನಾವು ತೆಲುಗು ಕಲೀರಿ, ನಾವು ತಮಿಳ್ ಕಲೀರಿ ಅಂತ, ಅದೇ ಕನ್ನಡ ಮರ್ತೋಗ್ಲಿ ಅಂತ. ತಪ್ಪು. ಬದಲಾಗ್ರಿ, ಬದಲಾಗ್ರಿ, ತಿದ್ಕೊಳ್ಳಿ. ಯಾಕಂದರೆ ಏನೇ ನಾವು ಏನೇ ದಬ್ಬಾಕಿ ಏನೇ ಕಿತ್ತಾಕಿದ್ರು ಇವತ್ತರ ನಾಳೆ ಹೋಗಿ ಮೇಲೆ ಏನು ತೊಗೊಂಡೋಗಲ್ಲ. ಇರೋಷ್ಟು ದಿನ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಕರ್ನಾಟಕ, ನಮ್ಮ ತಾಯಿ ಕನ್ನಡ ತಾಯಿ, ಭೂಮಿ ತಾಯಿ, ಪರಿಸರ ತಾಯಿ, kaveri ತಾಯಿ ನಮ್ಮದು. ಇದಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಆಮೇಲೆ ಬೇರೆಯವ್ರ ತಾಯಿಗೆ. ಇಷ್ಟು ವಿಷಯ ಮೊನ್ನೆ ನೋಡಿದಾಗ ಬೇಜಾರಾಗೋಯ್ತು, ಒಂಥರ ನನಗೆ ಬೇಜಾರಾಗೋಯ್ತು. ಇದು ಏನು ವಿಡಿಯೋ, ಯಾಕೆ ವಿಡಿಯೋ ಮಾಡಿದ್ರೆ ಏನು ಐದು ನಿಮಿಷ ಆ ಕೋಪ ತಿರ್ಬಿಡುತ್ತೆ, ಐದು ನಿಮಿಷ ನಮ್ಮದು ಅಷ್ಟೇ. ಆಮೇಲೆ ಏನು ಪರಿಹಾರ ಏನು ಏನಿಲ್ಲ. ಆದರೂ ನಾನು ಒಂದು ಪ್ಲಂ ಪಾಂಪ್ಲೆಟ್ ಮಾಡಿಸ್ಬಿಡೋಣ, ಎಲ್ಲ ಥಿಯೇಟ್ರಿಗೂ ಅನ್ಸ್ಬಿಡೋಣ. ಯಾಕಂದ್ರೆ ಬರೀ ವೀಡಿಯೋ ಮಾಡಿ ಇರೋದು ನಮಗೇನು ಪ್ರಯೋಜನ ಇಲ್ಲ. ನನ್ನ ಕೋಪ ನನಗಾಗುತ್ತೆ ಅಷ್ಟೇ ಹೊರತು ಪರಿಹಾರ ಸಿಗಲ್ವಲ್ಲ. ಪಾಂಪ್ಲೆಟ್ ಮಾಡ್ಸೋಣ, ಏನೇನೋ ಮಾಡ್ಸೋಣ ಪ್ಲ್ಯಾನ್ ಆಗ್ತೆ, ಆದರೆ ಬಜೆಟ್ ಇಲ್ಲ ಸ್ವಾಮಿ ನನ್ನ ಹತ್ರ. ಎಲ್ಲ ಐತೆ, ಟೈಮು ಐತೆ. ಪಾಂಪ್ಲೆಟ್ ಮಾಡಿಸಿ ಎಲ್ಲ ಥಿಯೇಟ್ರ್ ಹತ್ರ ಅನ್ಸಿ ಎಲ್ಲ ಸಿನಿಮಾದವ್ರ ಮನೆಗೆ ಮನೆ ಮುಂದೆ ಅನ್ಸ್ಬಿಟ್ಟು ಅಂತ ಅಂದ್ಕೊಂಡೆ. ಪಾಂಪ್ಲೆಟ್ ಮಾಡ್ಸೋಕ್ಕೂ ಅಮೌಂಟ್ ಇಲ್ಲ ಅಂತ ಗ್ಯಾಸ್ಗೆ ಕಾಸಿಲ್ಲ. ಆದರೂ ಬಾಯಲ್ಲಿ ಮಾತ್ರ ಶ್ರೀಮಂತ ಥರ ಮಾತಾಡ್ತಾಯಿದ್ದೀನಿ ಅಷ್ಟೇ. ಶ್ರೀಮಂತನಕ್ಕಿಂತ ಭಾಷೆ ಮೇಲಿರೋ ಅಭಿಮಾನ, ನಮ್ಮ ಕನ್ನಡ ಸಿನಿಮಾ ಮೇಲಿರೋ ಪ್ರೀತಿ, ವಿಶ್ವಾಸ. ಯಾಕಂದರೆ ಒಂದು ಸಿನಿಮಾ ಮಾಡ್ಬೇಕಂದ್ರೆ ರಕ್ತನ ಹರಿಸ್ಬೇಕು, ಆ ಕಲಾವಿದ್ರ ಮೇಲಿರೋ ಗೌರವ. ಇನ್ನೊಂದು, ಆಗಿನ ಕಾಲದಿಂದ ದೊಡ್ಡ ನಟರುಗಳು ಉಳ್ಸ್ಕೊಂಬಂದಿರೋ ಜಾಗ ಇದು. ಹ್ಞೂ ನಾವು ಉಳ್ಸ್ಕೊಂಡು ಹೋಗ್ಬೇಕು, ನಮ್ಮ ಹತ್ರ ಎಷ್ಟೇ ಕಷ್ಟ ಇರಲಿ ಉಳ್ಸ್ಕೊಂಡು ಹೋಗ್ಬೇಕು. ಅದೊಂದು ಅಭಿಮಾನಕ್ಕಷ್ಟೇ ನಾನು ಹೇಳ್ತಾ ಇರೋದು. ದಯವಿಟ್ಟು ರಿಕ್ವೆಸ್ಟು, ಇದರಿಂದ ನಮ್ಗೆ ಯಾರ ಯಾರ ಮೇಲೆ ಕೋಪ ಇಲ್ಲ, ಯಾರ ಮೇಲೆ ಬೇಜಾರಿಲ್ಲ. ಫಸ್ಟು ನಮ್ಮ ಭಾಷೆಗೆ, ನಮ್ಮ ಚಿತ್ರಕ್ಕೆ ಪ್ರಾಮುಖ್ಯತೆ ಕೊಡಿ. ನಾವು ಇವಾಗ ಬೇರೆ ಭಾಷೆ ಬಾಗಿಲು ತೆಗಿತಾನೆ ಇದ್ದರೆ ಕೊನೆಗೆ ಅವ್ರು ತುಂಬಿಸ್ಕೊಂಡು ನಮ್ಮನ್ನು ಹೊರ್ಗೆ ಹಾಕ್ಬಿಡ್ತಾರೆ. ಮುಂದೆ ಕನ್ನಡಿಗರು ಇರಲ್ಲ ಬೆಂಗಳೂರಲ್ಲಿ. ಯಾಕಂದ್ರೆ ನಾವು ಇವತ್ತಿನ ಯೋಚನೆ ಮಾಡ್ತೀವಿ, ಇವತ್ತೇನೋ ಒಂದು ಸಿನಿಮಾಯಿಂದ ಇಷ್ಟು ಅಮೌಂಟ್ ಬಂದ್ಬಿಡುತ್ತೆ ಅಂತ. ಇನ್ನು ಹತ್ತು ವರ್ಷ ಆದಮೇಲೆ ಬೆಂಗಳೂರಲ್ಲಿ ಒಬ್ಬ ಕನ್ನಡದ ಮಾತಾಡಬೇಕಂದ್ರೆ, ಕನ್ನಡದ ಒಂದು ಕೆಲಸ ಕೇಳಬೇಕು ಅಂದರೆ ಏನಿಲ್ದಂಗೆ ಆಗ್ಬಿಡುತ್ತೆ. ದಯವಿಟ್ಟು ಪ್ರಶ್ನೆ ಮಾಡಿ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆನ ಉಳಿಸ್ಕೊಳ್ಳೋಣ. Thank you.